ನಮಸ್ಕಾರ, welcome News18 special ಬುಲೆಟಿನ್ಗೆ ಸ್ವಾಗತ. ನಾನು ಅರುಣ್ ಹೂಗಾರ್. ಕೈ ಪಾಳೆಯದಲ್ಲಿ ಆಡಿಯೋ ಲೆಟರ್ ವಾರ್, ಸರ್ಕಾರದ ವಿರುದ್ಧ ಹಿರಿಯರ ಕಿಡಿನುಡಿ, ಸೀನಿಯರ್ಸ್ ಸಿಟ್ಟು, ಹೈಕಮಾಂಡ್ ಟೆನ್ಷನ್, ಹಿರಿಯರ ಸಂಗ್ರಾಮ. ಕಾಂಗ್ರೆಸ್ ಪಾಳೆಯದಲ್ಲಿ ಈಗಾಗಲೇ ಒಂದು ಕಡೆ ಬಿಆರ್ ಪಾಟೀಲ್ ಅವರ ಆಡಿಯೋ ಬಾಂಬ್ ಆದ್ರೆ, ಈಗ ಮತ್ತೊಂದು ಕಡೆ ಎಚ್ ಕೆ ಪಾಟೀಲ್ ಅವರ ಪತ್ರದ ಬಾಂಬ್ ಶುರುವಾಗಿದೆ. ಇದು ರಾಜ್ಯ ಸರ್ಕಾರಕ್ಕೆ, ಒಟ್ಟಾರೆಯಾಗಿ ಕಾಂಗ್ರೆಸ್ಗೆ ನುಂಗಲಾರದ ಬಿಸಿ ತುಪ್ಪ ಆಗಿದೆ. ಸರ್ಕಾರದ ವಿರುದ್ಧ ಹಿರಿಯ ನಾಯಕರ ಸಂಗ್ರಾಮ ಶುರುವಾಯಿತಾ ಹಾಗಾದ್ರೆ ಇಂಥ ಪ್ರಶ್ನೆ ಮುನ್ನೆಲೆಗೆ ಬಂದಿದೆ. ಒಂದ್ ಕಡೆ ಹಿರಿಯ ನಾಯಕರಾಗಿರುವಂತಹ ಆಳಂದ ಶಾಸಕ ಬಿಆರ್ ಪಾಟೀಲ್ ಮಾತನಾಡಿರುವಂತಹ ಆಡಿಯೋ, ಅದಕ್ಕೆ ಸಮರ್ಥನೆ ಕೂಡ ಕೊಟ್ಟರು, ಮಾತನಾಡಿದ್ದು ನಾನೇ ಅಂತ. ಲಂಚ ಕೊಡದಿದ್ರೆ ವಸತಿ ಸಿಗಲ್ಲ ಅಂತ ಮಾತನಾಡಿದ್ರು ಆ ಆಡಿಯೋದಲ್ಲಿ ಬಿಆರ್ ಪಾಟೀಲ್. ಮತ್ತೊಂದು ಕಡೆ ಈಗ ಅಕ್ರಮ ಗಣಿ ತನಿಖೆ ದಾಖಲೆಗಳು ನಾಶ ಅಂತ ಎಚ್ ಕೆ ಪಾಟೀಲ್ರು ಪತ್ರ ಬರೆದಿದ್ದಾರೆ ಸಿಎಂಗೆ. ಸರ್ಕಾರದ ವಿರುದ್ಧವೇ ಸಮರ ಸಾರಿದ್ರ ಹಾಗಾದ್ರೆ ಕೈ ಶಾಸಕರು, ಹಿರಿಯ ನಾಯಕರು ಲಂಚ ಕೊಟ್ಟಿಲ್ಲ ಅಂದ್ರೆ ವಸತಿಗಳು ಸಿಗೋದಿಲ್ಲ, ಮನೆಗಳು ಸಿಗೋದೇ ಇಲ್ಲ ಅಂತ ಮಾತನಾಡಿರುವಂತ ಈ ಒಂದು ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ರಾಜ್ಯ ರಾಜಕಾರಣದಲ್ಲಿ ಹಲ್ಚಲ್ ಸೃಷ್ಟಿ ಮಾಡಿತ್ತು. ಆಳಂದ ಶಾಸಕ ಬಿಆರ್ ಪಾಟೀಲ್ ಜಮೀರ್ ಅವರ PS personal secretary ಆಗಿರುವಂತಹ ಸರ್ಫರಾಜ್ ಅವರ ಜೊತೆಗೆ ಮಾತನಾಡಿರುವಂತಹ ಈ ಒಂದು ಆಡಿಯೋ. ಇದರ ಬೆನ್ನಲ್ಲೇ ಮತ್ತೊಂದು ಪತ್ರ, ಎಚ್ ಕೆ ಪಾಟೀಲ್ ಅವರು ಬರೆದಂತಹ ಪತ್ರ, ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತಹ ಪ್ರಮುಖ ದಾಖಲೆಗಳು ಭೂಗತ ಆಗ್ತಾ ಇದ್ದಾವೆ, ಕಣ್ಮರೆಯಾಗ್ತಾ ಇದ್ದಾವೆ ಅನ್ನುವಂತಹ ಆ ಒಂದು ಪತ್ರ ಮತ್ತೊಂದಿಷ್ಟು ಹಲ್ಚಲ್ಗೆ ಕಾರಣ ಆಗಿದೆ. ಇದು ಸಹಜವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯ ರಾಜಕಾರಣದಲ್ಲಿ ಇರಿಸು ಮುರಿಸನ್ನ ಉಂಟು ಮಾಡಿರುವಂಥದ್ದು. ಈ ಒಂದು ಆಡಿಯೋ ಬೆನ್ನಲ್ಲಿನೇ ಅಲರ್ಟ್ ಆಗಿದ್ದಂತಹ ಕಾಂಗ್ರೆಸ್ ಹೈಕಮಾಂಡ್ ಈ ಬಗ್ಗೆ ವಿವರಣೆಗಳನ್ನ ಕೇಳಿ ಪ್ರಶ್ನೆ ಮಾಡಿತ್ತು ರಾಜ್ಯ ಕಾಂಗ್ರೆಸ್ಗೆ, ಅಂದ್ರೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಏನಾಗ್ತಾ ಇದೆ ರಾಜ್ಯದಲ್ಲಿ ಅಂತ. ಅದರ ಬೆನ್ನಲ್ಲೇ ಮತ್ತೊಂದು ಪತ್ರ ಎಚ್ ಕೆ ಪಾಟೀಲ್ ಅವರ ಕಡೆಯಿಂದ, ಅದು ಗಾಯದ ಮೇಲೆ ಬರೆ ಎಳೆದಂತ ರೀತಿಯಲ್ಲಿ ಆಗ್ತಾ ಇದೆ. ಆಡಿಯೋದಲ್ಲಿದ್ದ ಧ್ವನಿಯನ್ನ ಶಾಸಕ ಬಿಆರ್ ಪಾಟೀಲ್ ಒಪ್ಕೊಂಡಿದ್ದಾರೆ, ಹೌದು ನಾನೇ ಮಾತನಾಡಿದ್ದು ಅಂತ. ಅಷ್ಟೇ ಅಲ್ಲ, ಈ ಬಗ್ಗೆ ಸಿಎಂ ಕರೆದ್ರೆ ಅವರ ಮುಂದೆ ಎಲ್ಲವನ್ನೂ ಹೇಳೋದಾಗಿ ಕೂಡ ಮಾತನಾಡಿದ್ದಾರೆ. ಏನ್ ಹೇಳಿದ್ರು ಕೇಳಿಸ್ಕೊ.
ಏನು ಹೇಳಿದ್ದು ಸತ್ಯ ಹೇಳಿದ್ದೀನಿ, ನಾನೇ ಮಾತಾಡಿದ್ದು, ನನ್ನ ಧ್ವನಿನೇ ಅದು. ನನ್ನ ಶಿಫಾರಸು ಪತ್ರಗಳನ್ನು ಪರಿಗಣನೆ ತಗೊಂಡಿಲ್ಲ. ಯಾರು ನಮ್ಮ ಪತ್ರವನ್ನು ಪಂಚಾಯತ್ ಚೇರ್ಮನ್ ಓದಿದ್ದಾರೆ, ಅದು ಆಗಿದೆ. ಅಂದರೆ ನನ್ನಕ್ಕಿಂತನೂ ನಮ್ಮ ಪಂಚಾಯತ್ ಚೇರ್ಮನ್ರೇ ಭಾಳ ಬಲಿಷ್ಠರು. ನಾನು ಇದ್ರ ಬಗ್ಗೆ ಹೆಚ್ಚಿನ ಪ್ರತಿಕ್ರಿಯೆ ಕೊಡೋಕೆ ಹೋಗಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಕರೆದ್ರೆ ಹೋಗಿ ಮಾತಾಡ್ತೀನಿ. CM ನಾನಾಗಿ ಹೋಗಿ ಭೇಟಿ ಮಾಡಲ್ಲ, ಅವ್ರು ಕರೆದ್ರೆ ಹೋಗ್ತೀನಿ, ಹೇಳ್ತೀನಿ. ಇದು ನನ್ನ ಕ್ಷೇತ್ರದಲ್ಲಿ ಅಲ್ರಿ, ಬಹುತೇಕ ಎಲ್ಲ ಕಡೆ ನಡೆದಿದೆ ಇದು. ಬರ್ರಿ.
ಜಮೀರ್ ಅವ್ರು ಹೇಳ್ತಾರೆ ನಾನು ಗೊತ್ತೇ ಇಲ್ಲ, ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಗಿದೆ.
ಕ್ಷೇತ್ರಗಳಲ್ಲೂ ಮನೆ
ಆಯಿತು, ತನಿಖೆ ಮಾಡಿಸ್ಲಿ, ತನಿಖೆ ಮಾಡಿಸ್ಲಿ.
ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಈಗ ರಾಜ್ಯ ರಾಜಕಾರಣದಲ್ಲಿ ಸಹಜವಾಗಿ ಭಾರಿ ಚರ್ಚೆಯನ್ನು ಹುಟ್ಟುಹಾಕಿದೆ. ಇದೇ ವಿಚಾರವನ್ನು ಮುಂದಿಟ್ಟುಕೊಂಡು ಬಿಜೆಪಿಗರು ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಇದಕ್ಕೆ ಕಾಂಗ್ರೆಸ್ ನಾಯಕರು ತಿರುಗೇಟ್ಗಳನ್ನ ಕೊಡ್ತಾ ಇದ್ದಾರೆ.
ಸತ್ಯ ಅಂತ ಹೇಳಿದಾರೆ ಸರ್.
I think ನಾನು ಯಾವ ಕಾರಣಕ್ಕೂ ಒಪ್ಪುದಿಲ್ಲ.
ಅವರೇ ಮಾತನಾಡಿದ್ದಾರೆ ಸರ್ ಆಡಿಯೋದಲ್ಲಿ.
ಅವರು ಮಾತಾಡೋದು ಏನು ಮಾತಾಡಿದ್ದಾರೋ ಅನ್ನೋದು ನನಗಿನ್ನೂ ಅರ್ಥ ಆಗಿಲ್ಲ. ಚೀಫ್ ಮಿನಿಸ್ಟ್ರು ಗಮನಕ್ಕೆ ಅದಾಗಲೇ ಬಂದಿದೆ. ಚೀಫ್ ಮಿನಿಸ್ಟರ್ ಅದಕ್ಕೆ ಏನು ಬೇಕು ಕ್ರಮ ತೆಗೆದು ಮಾಡ್ತೀವಿ. ಟ್ರಾನ್ಸ್ಪರೆಂಟ್ ಆಗಿ ನಡೆಯುವಂಥ ಸಂದರ್ಭದಲ್ಲಿ ಒಬ್ಬ ಫಲಾನುಭವಿ ಎಲ್ಲಿ ಯಾರು ದುಡ್ಡು ಕೊಡೋಕೆ ಸಾಧ್ಯ? ಡಿಸಿಷನ್ ಯಾರು ತಗೊಳ್ಳೋರು? ಪಂಚಾಯತಿಯವ್ರು ತಗೊಳ್ತಾರೆ, ಲೋಕಲ್ ಬಾಡೀಸ್ ತಗೊಳ್ತಾರೆ. ಯಾವ ಸರ್ಕಾರದ ಮಂತ್ರಿ ಹತ್ರಕ್ಕೆ ಈ 1.5 ಲಕ್ಷ ಕೊಡುವಂತ ಇದಕ್ಕೆ ಹಣಕ್ಕೆ ಎಲ್ಲಾಗ್ತದೆ? ಸೊ ಯಾವ ಉದ್ದೇಶದಿಂದ ಮಾತಾಡಿದಾರೋ ಅದು ಸರಿ ಇಲ್ಲ.
ಈಗ ನಿನ್ನೆ ಬಂದಿರುವಂತಹ ಆಡಿಯೋ, ನಾವೇನಾದ್ರೂ ಹೇಳಿದ್ರೆ ಸುಳ್ಳು, ಬಿಜೆಪಿಯವರಿಗೆ ಕೆಲಸ ಎಲ್ಲ ಮಾಡೋದಕ್ಕೆ ಭ್ರಷ್ಟರವರು 40% ಹಿಂಗೆ ಏನೇನೋ ಮಾತಾಡ್ತಾರೆ. ಹೇಳಲ್ಲ, ಮುಖ್ಯಮಂತ್ರಿಗಳು ರಿಯಾಕ್ಷನ್ ಕೊಡ್ಲಿ. ನಿಮ್ಮ ಮಂತ್ರಿಗಳು ಅಂದ್ರೆ ಮಂತ್ರಿ ಸ್ಥಾನದ ಸ್ಟೇಟಸ್ ಇರುವಂತಹ BR ಪಾಟೀಲ್ರು ಹೇಳ್ತಾರೆ ದುಡ್ಡು ಕೊಡ್ಲಾರದಂತ ಮನೆ ಸಿಗುವುದಿಲ್ಲ. ನೀವೇನ್ ಮಾಡ್ತಾ ಇದ್ದೀರಿ ಮುಖ್ಯಮಂತ್ರಿಗಳೇ? ಅದೇ ರೀತಿ ಟ್ರಾನ್ಸ್ಫರ್ದಲ್ಲಿ ಹಗರಣ ನಡೀತದೆ ಅಂತ ಅವರೇ ಒಬ್ಬರು ಶಾಸಕರು ಹೇಳಿದ್ದಾರೆ, ಕಾಂಗ್ರೆಸ್ ಪಾರ್ಟಿ ಶಾಸಕರು. ಹೀಗಾಗಿ ಭ್ರಷ್ಟಾಚಾರ 60% ಸರ್ಕಾರ ಅಂತ ಕಾಂಟ್ರಾಕ್ಟರ್ ಹೇಳಿದ್ದಾರೆ.
ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಭ್ರಷ್ಟಾಚಾರ ಇದೆ. ಅದು ಗೊತ್ತಾದಾಗ ಅದನ್ನು ತಡೆ ಹಿಡಿಯುವಂಥ ಕೆಲಸ ಮಾಡಬೇಕು. ಎಲ್ಲ ಆಗ್ತಾ ಅದನ್ನು ನಾವು ನಿಯಂತ್ರಣ ಮಾಡುವಂಥ ಕೆಲಸ ಆಗಬೇಕು. ಅದರಿಂದ ಅವರ ಏನು ಮಾಹಿತಿ ಇದೆ ಅದನ್ನು ತೆಗೆದುಕೊಂಡು ನಾವು ಅದರ ಮೇಲೆ ಆ ಆಧಾರದ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ಕೂಡ ನಾನು ಕೂಡ ಸಂಬಂಧಪಟ್ಟಿರ್ತಕ್ಕ ಸಚಿವರು ಕೂಡ ಅದನ್ನೇ ಹೇಳ್ತೀನಿ. ಈ ದೇಶದಲ್ಲೇ ಕೇಂದ್ರ ಸರ್ಕಾರದಲ್ಲೂ ಕೂಡ ಭ್ರಷ್ಟಾಚಾರ ಇದೆ. ಎಷ್ಟೋ IT ED ಅಧಿಕಾರಿಗಳೇ ಭ್ರಷ್ಟಾಚಾರಿಗಳಿದ್ದಾರೆ. ಆಯಿತಾ, ರೇಡ್ ಮಾಡೋದು, ದುಡ್ಡು ತಗೊಳ್ಳೋದು ಮತ್ತು ರೇಡಿಂದ ವಾಪಸ್ ಹೋಗೋದು ಅದೂ ಇದೆ. ಸೊ ಭ್ರಷ್ಟಾಚಾರ ಇಲ್ಲ ಅಂತ ಯಾರೂ ಹೇಳೋಕ್ಕಾಗಲ್ಲ, ಅದನ್ನು ಕಂಟ್ರೋಲ್ ಮಾಡಬೇಕು.
ಇಡೀ ರಾಜ್ಯದಲ್ಲಿ ಅದೇ ಪರಿಸ್ಥಿತಿ ಇದೆ. ಅವರ ಕ್ಷೇತ್ರದಲ್ಲಿ ಇವತ್ತೇನು ಮನೆಗಳ ವಿತರಣೆ ಆಗ್ತಾ ಇದೆ, ಹಣವನ್ನು ಕೊಟ್ಟಂತವರಿಗೆ ಮನೆಗಳ ವಿತರಣೆ ಆಗ್ತದೆ. ಭ್ರಷ್ಟಾಚಾರದ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಪ್ರತಿಪಕ್ಷವೇ ನಾವು ಮಾತಾಡ್ತಿದ್ವಿ. ಅತಿ ಮಿತಿಮೀರಿದಂಥ ಭ್ರಷ್ಟಾಚಾರ ಕಾಂಗ್ರೆಸ್ ಸರ್ಕಾರದ ನಡೆದು ಅಂತ ಹೇಳಿ ಅದಕ್ಕೆ ಪ್ರೈಮಾಪೇಶಿಯ ಪ್ರೂಫ್ ಇವತ್ತು BR ಪಾಟೀಲ್ರ ಒಂದು ಹೇಳಿಕೆಯಿಂದ ಬಂದದ. ಅವರ ಆಡಿಯೋ ರಿಲೀಸ್ ಆದಮೇಲೆ ಅದರ ಮುಖಾಂತರ ಈ ಒಂದು ಸರ್ಕಾರದ ಭ್ರಷ್ಟಾಚಾರ ಇವತ್ತು ಏನು ತಾಂಡವ ಆಡ್ತಾ ಇದೆ ಅದು ಹೊರಗೆ ಬಂದಿದೆ ಅನ್ನುವಂಥ ಮಾತನ್ನು ಹೇಳ್ತೀನಿ.
ಇದು ಆಳಂದ ಶಾಸಕ ಬಿಆರ್ ಪಾಟೀಲ್ ಮಾತನಾಡಿರುವಂತಹ ಆಡಿಯೋ ಎಬ್ಬಿಸಿರುವಂತಹ ಹಲ್ಚಲ್ ಆದ್ರೆ, ಮತ್ತೊಂದು ಕಡೆ ಇದರ ಬೆನ್ನಲ್ಲೇ ಸಿಎಂಗೆ ಎಚ್ ಕೆ ಪಾಟೀಲ್ ಬರೆದಿರುವಂತಹ ಪತ್ರ ಏನಿದೆ ಅಲ್ಲ, ಆ ಪತ್ರದಲ್ಲಿ ಏನೆಲ್ಲ ವಿಚಾರಗಳಿದೆ ಆ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅಕ್ರಮ ಗಣಿಗಾರಿಕೆಯಿಂದ 1.5 ಲಕ್ಷ ಕೋಟಿ ನಷ್ಟ ಆಗಿದೆ ಸರ್ಕಾರಕ್ಕಾಗಿರುವಂತಹ ನಷ್ಟ ಇದು. ಅಕ್ರಮ ಗಣಿಗಾರಿಕೆಯಿಂದ ಆಗಿರುವಂತಹ ನಷ್ಟ 1.5 ಲಕ್ಷ ಕೋಟಿಯಷ್ಟು ನಷ್ಟ ಆಗಿದೆ ಅಂತ ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ ಎಚ್ ಕೆ ಪಾಟೀಲ್. 2017 ಮತ್ತು 18ರಲ್ಲಿ ಸಂಪುಟದ ಉಪಸಮಿತಿಯಿಂದ ಈ ಒಂದು ಅಂಕಿ ಸಂಖ್ಯೆ ಬಹಿರಂಗ ಆಗಿದೆ. ಈ ಅಂಕಿ ಸಂಖ್ಯೆ ಕೊಟ್ಟಿರುವಂತದ್ದು 2017 ಮತ್ತು 18ರಲ್ಲಿ ಆದಂತಹ ಸಂಪುಟ ಉಪಸಮಿತಿ ನಿರ್ಮಾಣ ಮಾಡಲಾಗಿತ್ತು. ಉಪಸಮಿತಿಯನ್ನ ಆ ಸಮಿತಿ ಕೊಟ್ಟಂತಹ ಅಂಕಿ ಸಂಖ್ಯೆಗಳಿದು. 7.6% ಪ್ರಕರಣಗಳು ಮಾತ್ರ ತನಿಖೆಗೆ ಒಳಪಟ್ಟಿದ್ದಾವೆ ಇಲ್ಲಿವರೆಗೂ ಕೂಡ. ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂಗೆ 7.6% ಪ್ರಕರಣಗಳು ಮಾತ್ರ. ಇದು ನೂರಕ್ಕೆ 7.6 ಅಂದ್ರೆ ಆಲ್ಮೋಸ್ಟ್ 8 ಪ್ರಕರಣಗಳು. 100 ಪ್ರಕರಣ ಇದ್ದರೆ ಅದರಲ್ಲಿ 8 ಪ್ರಕರಣಗಳು ತನಿಖೆ ಆಗ್ತಾ ಇರೋದು. 92% ಪ್ರಕರಣಗಳು ತನಿಖೆಗೆ ಒಳಪಟ್ಟೇ ಇಲ್ಲ. ಏನಾದ್ವು 92% ಪ್ರಕರಣಗಳು ಅನ್ನೋ ಪ್ರಶ್ನೆ ಎತ್ತಿದ್ದಾರೆ ಎಚ್ ಕೆ ಪಾಟೀಲ್. 100ರ ಪೈಕಿ 8% ಮಾತ್ರ ತನಿಖೆಗೆ ಒಳಪಟ್ಟಿರೋದು. SITಗೆ ವಹಿಸಿದ ಪ್ರಕರಣಗಳಲ್ಲಿ ಪ್ರಗತಿಯೂ ಸಾಧಿಸಲಿಲ್ಲ, ಇಲ್ಲಿವರೆಗೂ ಕೂಡ ಯಾವುದೇ ರಿಸಲ್ಟ್ ಇಲ್ಲ. ಅಂದ್ರೆ 92% ಏನಾದ್ವು ಅಂತ ಗೊತ್ತೇ ಇಲ್ಲ ಆ ಪ್ರಕರಣಗಳು. 8% ಅನ್ನ ತನಿಖೆಗೆ ಒಳಪಡಿಸಲಾಗಿದೆ, ಅದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ರಿಸಲ್ಟೇ ಇಲ್ಲ, ಏನಾಯ್ತು ಗೊತ್ತಿಲ್ಲ. ಹಗರಣದ ಬಗ್ಗೆ ಹಲವು ದಾಖಲೆಗಳು ನಾಪತ್ತೆ ಆಗಿದ್ದಾವೆ. ಎಲ್ಲಿ ಹೋದ್ವು ದಾಖಲೆಗಳು? ಈ ಪ್ರಮಾಣದ ಅಕ್ರಮ ನಡೀತಾ ಇದ್ರೂ ಕೂಡ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂಗೆ ಪ್ರಮುಖವಾದಂತಹ ಅನೇಕ ದಾಖಲೆಗಳೇ ನಾಪತ್ತೆ ಆಗಿದ್ದಾವೆ. ಎಲ್ಲಿ ಹೋದ್ವು, ಯಾಕೆ ಭೂಗತ ಆದ್ವು ಅನ್ನುವಂಥ ಪ್ರಶ್ನೆ ಎತ್ತಿದ್ದಾರೆ. ದಾಖಲೆಗಳು ಹೂತು ಹೋಗದಂತೆ ಕ್ರಮ ಕೈಗೊಳ್ಳಬೇಕು ಅಂತ ತಮ್ಮದೇ ಸರ್ಕಾರಕ್ಕೆ ಕಿವಿ ಮಾತನ್ನ ಹೇಳಿದ್ದಾರೆ ಎಚ್ ಕೆ ಪಾಟೀಲ್. ಇದು ಸಹಜವಾಗಿ ಸರ್ಕಾರಕ್ಕೆ ಇರಿಸು ಮುರಿಸು ತರುವಂತದ್ದು, ಸಲಹೆ ಕೊಟ್ಟರೂ ಕೂಡ. ಬಲಯುತವಾದ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಬೇಕು, ಈ ಎಲ್ಲ ಪ್ರಕರಣಗಳ ತನಿಖೆ ಆಗಬೇಕು. ಒಂದು ಕಡೆ ಪ್ರಮುಖವಾದಂಥ ದಾಖಲೆಗಳು ಸಿಗ್ತಾ ಇಲ್ಲ, ಹೂತು ಹೋಗಿದ್ದಾವೆ ಅಂದ್ರೆ ಎಲ್ಲಿ ಹೋಗಿದಾವೆ ಗೊತ್ತೇ ಇಲ್ಲ, ಅವೆಲ್ಲವನ್ನು ಕೂಡ ಉಳಿಸ್ಕೊಳ್ಬೇಕಾಗಿದೆ. ಉಳಿದಿರುವಂಥ 92%ನಷ್ಟು ಪ್ರಕರಣಗಳು ತನಿಖೆ ಆಗಬೇಕು, ಅದಕ್ಕೆ ವಿಶೇಷವಾದಂಥ ತನಿಖಾ ತಂಡ ರಚನೆ ಆಗ್ಬೇಕಂತ ಹೇಳಿದ್ದಾರೆ. ವಿಶೇಷ ನ್ಯಾಯಾಲಯ ಸ್ಥಾಪನೆ ಮಾಡಿ ಈ ಎಲ್ಲ ಪ್ರಕರಣಗಳ ವಿಚಾರಣೆ ಮಾಡಬೇಕು, ತನಿಖೆ ನಡೆಸಬೇಕು, ಎಲ್ಲ ಪ್ರಕ್ರಿಯೆಗಳನ್ನ ಪರಿಪೂರ್ಣವಾಗಿ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ತಪ್ಪಿತಸ್ಥ ಗಣಿ ಮಾಲೀಕರು ಯಾರಿದ್ದಾರೆ, ಜೊತೆಗೆ ಅಧಿಕಾರಿಗಳಿಗೆ ಶಿಕ್ಷೆ ಕೊಡಿಸಬೇಕಾಗಿದೆ. ಒಂದಲ್ಲ ಎರಡಲ್ಲ, 100ರಷ್ಟು ಪ್ರಕರಣಗಳಿದ್ರೆ ಅದರಲ್ಲಿ ಕೇವಲ 8 ಪ್ರಕರಣಗಳು ಮಾತ್ರ ತನಿಖೆ ಆಗ್ತಾ ಇದೆ. ಅದರಲ್ಲೂ ಕೂಡ 8 ಪ್ರಕರಣಗಳು ಯಾವ ಹಂತದಲ್ಲಿದೆ, ತನಿಖೆ ಏನಾಗ್ತಾ ಇದೆ, SITಗೆ ಕೊಟ್ಟಿರುವಂತಹ ಎಲ್ಲ ತನಿಖೆಗಳು ಆ ಬಗ್ಗೆ ರಿಸಲ್ಟೇ ಇಲ್ಲ. ಹಾಗಾಗಿ ಅಧಿಕಾರಿಗಳು ಮತ್ತು ಈ ಅಕ್ರಮ ಗಣಿಗಾರಿಕೆಗೆ ಶಾಮೀಲಾಗಿರುವಂತಹ ಯಾರೇ ಇದ್ರೂ ಕೂಡ ಅವರ ವಿರುದ್ಧ ತನಿಖೆ ಆಗಬೇಕು, ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ ಎಚ್ ಕೆ ಪಾಟೀಲ್.
ಈ ಸಂಬಂಧಪಟ್ಟಂಗೆ ಪ್ರಮುಖ ನಾಯಕರು ಮಾತನಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಬೇಕು, ಆ ಕಾರಣಕ್ಕಾಗಿ ಆ ಪತ್ರ ಬರೆದಿದೆ. ಆ ಪತ್ರ ರಾಜಕೀಯ ಪತ್ರವಲ್ಲ, ಆ ಪತ್ರ ರಾಜ್ಯದ ಹಿತದೃಷ್ಟಿಯಿಂದ, ನಮ್ಮ ಜನರ ಹಿತದೃಷ್ಟಿಯಿಂದ ಬರೆದಿರ್ತಕ್ಕಂಥ ಪತ್ರ. ಆ ಪತ್ರದಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆ ಪತ್ರ ಈಗಾಗಲೇ ತೋರಿಸಿದ್ದೇನೆ. ಅವರು ಆ ವಿಷಯವನ್ನೇ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ.
ನನಗೆ ಮಾಹಿತಿ ಇಲ್ಲ, ಯಾಕಂದರೆ SIT ಆಗಿದೆ, ಸಂತೋಷ್ ಹೆಗಡೆ ಅವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು ಇದೆ, CBI ಆಗಿದೆ, ಫೆಮಾ ಆಗಿದೆ, ಫೆರಾ ಆಗಿದೆ, ಎಲ್ಲ ಸಮಿತಿಗಳು ಕೇಂದ್ರ ಸರ್ಕಾರದ ಇದು ಜೊತೆಗೆ ಸುಪ್ರೀಂ ಕೋರ್ಟಿನ CEC committee ಕೂಡ ಬಂದೆಲ್ಲ ಮಾಡೋಗಿದೆ. ಅವರು ಬರೆದಿರ್ತಕ್ಕಂಥದ್ದು ಸಂಪೂರ್ಣವಾಗಿ ಮಾಹಿತಿ ಇದ್ದೇ ಇರುತ್ತೆ. ಯಾಕಂದರೆ HK Patil ಸಾಹೇಬರು ಅವ್ರಿಗಿರ್ತಕ್ಕಂಥ ನಾಲೆಜು ನಿಮಗೆ ಗೊತ್ತಿದೆ. ಅವ್ರು ಏನೇ ಬರೆದಿದ್ರೆ ಬಹುತೇಕ ನನ್ನ ಪ್ರಕಾರ ಅದು ಸೂಕ್ತವಾಗಿ ಅದಕ್ಕೆ ಇನ್ನೂ ಜಾಸ್ತಿ ಯಾರಿಗೆ ಅವ್ರ ಪ್ರಕಾರ ಸೂಕ್ತವಾಗಿ ಯೋಚನೆ ಮಾಡಿ ಬರ್ದಿರ್ತಂತ ನಾನು ಭಾವಿಸ್ತಾ ಇದ್ದೇನೆ.
ಹೀಗೆ ನೀವೇ ಮುಖ್ಯಮಂತ್ರಿ ಆಗಿರಿ, ಒಂದು ಸಬ್ ಕಮಿಟಿ ಮಾಡಿರಿ ಕ್ಯಾಬಿನೆಟದ್ದು, ಅದು ಸಮಗ್ರವಾಗಿ ಬರ್ತದೆ, ಎಲ್ಲ ಅಧಿಕಾರಿಗಳೆಲ್ಲ ದಾಖಲಾತಿಗಳನ್ನ ನೋಡ್ಕೊಂಡು ಮಾಡಲಿ. ಅವಾಗ ಯಾರನ್ನು ಮಾಡಬೇಕು ಅಂತ ಕೇಳಿದಾಗ ನಾನು ಹೇಳಿದೆ, ಅದು ನಿಮ್ಮ ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿದ್ದು, ಇಲ್ಲ ನಿಮ್ದು ಏನಾದರೂ ಸಲಹೆ ಇದನ್ನು ಅಂದರೆ ಎಚ್ ಕೆ ಪಾಟೀಲರು ತುಂಬ ಒಳ್ಳೆಯವರಿದ್ದಾರೆ. ಸೊ ಅವರು ಅದಕ್ಕೆ ಅಧ್ಯಕ್ಷನ ಮಾಡಿದರು. ಅವರು ಎಸ್ಟಿಮೇಟ್ ಮಾಡಿದ್ದು 1,41,000 ಕೋಟಿ ರೂಪಾಯಿ ಸರ್ಕಾರಕ್ಕೆ ನುಕ್ಸಾನಾಗಿದೆ ಅಂತ. ಮತ್ತು ಇವರು ಒಂದೇನೋ CBI ಇದನ್ನು ಆರ್ಡರ್ ಮಾಡಿದ್ರೆ ಹೊರತಾಗಿ ಯಾವುದೇ CBIಗೆ ದಾಖಲಾತಿಗಳನ್ನ ವ್ಯವಸ್ಥಿತವಾಗಿ ಕೊಡೋದರಿಂದ ಯಾವುದೇ.
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ್ ಪಟೇಲ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪಟೇಲ್ ರೇ, ಒಂದು ಕಡೆ ಆಳಂದ ಶಾಸಕರ ಆ ಒಂದು ಆಡಿಯೋ ವಿಚಾರ ದೊಡ್ಡ ಮಟ್ಟದ ಹಲ್ಚಲ್ಗೆ ಕಾರಣ ಆಗಿತ್ತು. ಅದಾದ್ಮೇಲೆ ಈಗ HK Patil ಅವರ ಆ ಒಂದು ಪತ್ರದ ವಿಚಾರ, ಇದು ಕಾಕತಾಳೀಯನೋ ಅಥವಾ ಏನೋ ಗೊತ್ತಿಲ್ಲ, ಆ ಬಗ್ಗೆ ಕ್ಲಾರಿಟಿ ಬರಬೇಕಾಗಿದೆ. ಬಟ್ ಒಂದಂತೂ ಸತ್ಯ, ಕಾಂಗ್ರೆಸ್ನ ಹಿರಿಯ ನಾಯಕರಿಂದ ಆಗ್ತಾ ಇರುವಂತಹ ಈ ಒಂದು ಆಕ್ಟಿವಿಟೀಸ್ಗಳು ಸಹಜವಾಗಿ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಡ್ಯಾಮೇಜ್ ತಂದೆ ತರುತ್ತೆ.
ಅರುಣ್ ಹೂಗಾರ್ ಒಬ್ಬರು ಮಂತ್ರಿ ಸ್ಥಾನವನ್ನು ಕಳೆದುಕೊಳ್ಳುವ ಲಿಸ್ಟ್ನಲ್ಲಿರ್ತಕ್ಕಂಥದ್ದು, ಮತ್ತೊಬ್ಬರು ಅರ್ಜೆಂಟಾಗಿ ಮಂತ್ರಿ ಆಗಬೇಕಂತ ಇರ್ತಕ್ಕಂಥವ್ರು. ಈ ನಡುವಿನ ಕಿತ್ತಾಟದಲ್ಲಿ ಕಾಂಗ್ರೆಸ್ ಸರ್ಕಾರದ ಮತ್ತು ಪಕ್ಷದ ಮಾನವನ್ನು ಇದೀಗ ಸ್ವತಃ ಅವರೇ ಬೆತ್ತಲು ಮಾಡ್ತಿರ್ತಕ್ಕಂಥದ್ದು. ಹೌದು, ಅಕ್ರಮ ಗಣಿಗಾರಿಕೆಯ ಕಾರಣಕ್ಕಾಗಿ ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಸುಮಾರು 316 ಕಿಲೋಮೀಟರು ಪಾದಯಾತ್ರೆ ಮಾಡುವ ಮುಖಾಂತರ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಗದ್ದುಗೆಗೆ ಏರಿಸಿದ್ದು ಮತ್ತು ಕಾಂಗ್ರೆಸ್ ಸರ್ಕಾರವನ್ನು ತಂದಿದ್ದು 2013ರಲ್ಲಿ ಇದೇ ಅಕ್ರಮ ಗಣಿಗಾರಿಕೆಯ ಬಳ್ಳಾರಿಯ ಪಾದಯಾತ್ರೆ ಅಂತ ಐತಿಹಾಸಿಕ ಹೋರಾಟ. ಈಗ ಅದೇ ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ 2016 ಮತ್ತು 17ರಲ್ಲಿ ಸಂಪುಟ ಉಪಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಆಗ ಅದಕ್ಕೆ HK Patil ಅವರ ನೇತೃತ್ವದಲ್ಲಿ ನಡೆದಿತ್ತು. ಸಂಪುಟ ಉಪಸಮಿತಿ ಅವತ್ತು ಸುಮಾರು 1.5 ಲಕ್ಷ ಕೋಟಿಯಷ್ಟು ಹಣ ದುರುಪಯೋಗ ಆಗಿದೆ ಮತ್ತು ಮಿಸ್ಯೂಸ್ ಆಗಿದೆ ಮತ್ತು ಅಷ್ಟು ಹಣ ಸಂಪತ್ತು ಲೂಟಿಯಾಗಿದೆ ಅಂತೇಳಿ ವರದಿಯನ್ನು ಕೂಡ ಕೊಟ್ಟಿದ್ದರು. ಆದರೆ ಎಲ್ಲೊಂದು ಕಡೆ ಆ ವರದಿ ನಂತರ ಇನ್ನೂ ಒಂದು ವರ್ಷ ಸರ್ಕಾರ ಇತ್ತು, ನಂತರ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು, ನಂತರ ಭಾರತೀಯ ಜನತಾ ಪಕ್ಷದಿಂದ ಬಸವರಾಜ ಬೊಮ್ಮಾಯಿಯವರಾದರು, ನಂತರ ಯಡಿಯೂರಪ್ಪನವರಾದರು, ಬೊಮ್ಮಾಯಿ ಆದರು, ಇದೀಗ ಮತ್ತೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು. ಒಂದು ಕಡೆ BR Patil ಈಗಾಗಲೇ ಸರ್ಕಾರವನ್ನು, ವಸತಿ ಇಲಾಖೆಯನ್ನು ಬೆತ್ತಲು ಮಾಡಿರ್ತಕ್ಕಂಥದ್ದು. ಅವರು ಎಲ್ಲ ಒಂದು ಕಡೆ ಪ್ರಮುಖ ಮಂತ್ರಿಗಿರಿಯ ಆಕಾಂಕ್ಷಿ ಕೂಡ ಹೌದು. ಅವರೇ ಮಾತನಾಡಿದಂಥ ಆಡಿಯೋವನ್ನು ರಿಲೀಸ್ ಮಾಡುವ ಮುಖಾಂತರ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿರ್ತಕ್ಕಂಥ, ಆ ಮುಖಾಂತರ ಭಾರತೀಯ ಜನತಾ ಪಕ್ಷಕ್ಕೆ ಅತಿ ದೊಡ್ಡ ಅಸ್ತ್ರವನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನು HK ಪಾಟೀಲ್ರವ್ರನ್ನೆಲ್ಲ ಕೂಡ ಎಲ್ಲ ಒಂದು ಕಡೆ ಮಂತ್ರಿಮಂಡಲ ಪುನರ್ರಚನೆ ಸಂದರ್ಭದಲ್ಲಿ, ಸರ್ಜರಿ ಸಂದರ್ಭದಲ್ಲಿ HK ಪಾಟೀಲರು ಕೂಡ ಎಲ್ಲೊಂದು ಕಡೆ ಪಕ್ಷದ ಜವಾಬ್ದಾರಿಯನ್ನು ಕೊಡುವ ಮುಖಾಂತರ ಅವ್ರನ್ನ ಮಂತ್ರಿಮಂಡಲದಿಂದ ಕಿತ್ತಾಕ್ತಾರೆ ಎಂಬ ಮಾಹಿತಿ ಕೂಡ ಬರ್ತಿರ್ತಕ್ಕಂಥ. ಆದರೆ ಎಲ್ಲೊಂದು ಕಡೆ ಸಚಿವ ಸಂಪುಟ ಸಭೆ ಇರುತ್ತೆ, ಪಾರ್ಟಿ ಒಳಗಡೆ ಎಲ್ಲೊಂದು ಕಡೆ ಮುಖ್ಯಮಂತ್ರಿಗಳು ನೇರವಾಗಿ ಸಿಗ್ತಾರೆ, ಜೊತೆಗೆ ಚರ್ಚೆ ಮಾಡಲಿಕ್ಕೆ ಹಲವಾರು ಅವಕಾಶಗಳಿರ್ತವೆ. ಅವಕಾಶಗಳ ನಡುವೆ ಕೂಡ ಮುಖ್ಯಮಂತ್ರಿಗಳಿಗೆ ಸಂಪುಟ ಉಪಸಮಿತಿಯ ನಡಾವಳಿಯ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆಯುವ ಮುಖಾಂತರ, ಆ ಪತ್ರವನ್ನು ಮಾಧ್ಯಮಗಳು ಕೂಡ ಲೀಕ್ ಮಾಡುವ ಮುಖಾಂತರ ತಮ್ಮದೇ ಸರ್ಕಾರದ ಬಣ್ಣವನ್ನು ಬಟಾಬೈಲು ಮಾಡಿರ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಕ್ರಮ ಗಣಿಗಾರಿಕೆ ಹೋರಾಟವೇ ಅವರನ್ನ 2 ಬಾರಿ ಮುಖ್ಯಮಂತ್ರಿ ಮಾಡಲಿಕ್ಕೆ ಕಾರಣ ಆಯಿತು ಮತ್ತು ಕಾಂಗ್ರೆಸ್ನಲ್ಲಿ ಕೂಡ ಅವರ ಅಸ್ತಿತ್ವಕ್ಕೂ ಕೂಡ ಇದು ಕಾರಣ ಆಯಿತು. ಆದರೆ ಎಲ್ಲೊಂದು ಕಡೆ ಅಕ್ರಮ ಗಣಿಗಾರಿಕೆ ಕೇವಲ 7%ರಷ್ಟು ಮಾತ್ರ ಇದೀಗ ಶಿಕ್ಷೆ ಆಗಿರ್ತಕ್ಕಂಥದ್ದು. ಈ ಅಕ್ರಮ ಗಣಿಗಾರಿಕೆ ವಿರುದ್ಧ ನಿಜವಾದ ಹೋರಾಟವನ್ನು ಮಾಡಿದಂಥವ್ರು SR ಹಿರೇಮಠರವರು ಮತ್ತು ಸಂತೋಷ್ ಹೆಗ್ಡೆ ಅವರು. ಆದರೆ ಈ ಹೋರಾಟದ ಹಾದಿಯಲ್ಲಿ ಸಿದ್ದರಾಮಯ್ಯನವರ ಪಾದಯಾತ್ರೆ ಕೂಡ ಅವರನ್ನ ಮುಖ್ಯಮಂತ್ರಿ ಹುದ್ದೆಗೇರಿಸಿತು. ಆದರೆ ಎಲ್ಲೊಂದು ಕಡೆ ಯಾರ ಮೇಲೂ ಕೂಡ ಕ್ರಮ ಕೈಗೊಳ್ಳಿಲ್ಲ. ಅನೇಕ ಅಧಿಕಾರಿಗಳು ಸಂಪತ್ತನ್ನು ಲೂಟಿ ಮಾಡಿರ್ತಕ್ಕಂಥದ್ದು, ಅನೇಕ ಗಣಿಧಣಿಗಳು ಸಂಪತ್ತನ್ನು ಲೂಟಿ ಮಾಡಿರ್ತಕ್ಕಂಥದ್ದು, ಆ ಕಣ್ಣು ಮುಂದೆ ಹಲವಾರು ನಿದರ್ಶನಗಳು ಮತ್ತು ಉದಾಹರಣೆಗಳು ಮತ್ತು ಸಾಕ್ಷಿಗಳು ಮತ್ತು ದಾಖಲೆಗಳಿದ್ರು ಕೂಡ ಕ್ರಮ ಕೈಗೊಳ್ಳದಿರ್ತಕ್ಕಂಥದ್ದು ಹಲವಾರು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು.
Okay
ಆ ಮುಖಾಂತರ ಬಲಿಷ್ಠರು ಎಲ್ಲ ಒಂದು ಕಡೆ ಮತ್ತು ಬಲಹೀನರ ನಡುವಿನ ಹೋರಾಟದಲ್ಲಿ ಬಲಿಷ್ಠರು ಎಲ್ಲ ಒಂದು ಕಡೆ ಗಣಿ ಸಂಪತ್ತನ್ನು ಲೂಟಿ ಮಾಡಿದ್ರು ಕೂಡ ನಾನು ಬಲಿಷ್ಠ ಮುಖ್ಯಮಂತ್ರಿ ಅಂತ ಕರೆಸ್ಕೊಳ್ತಕ್ಕಂಥ ಸಿದ್ದರಾಮಯ್ಯನವರು ಅಕ್ರಮ ಗಣಿಗಾರಿಕೆ ವಿರುದ್ಧದ ಹೋರಾಟದಲ್ಲೇ ಎಲ್ಲ ಒಂದು ಕಡೆ ಅಧಿಕಾರನ ಪಡೆದುಕೊಂಡು ಇವತ್ತು ಕೂಡ ಕ್ರಮ ಕೈಗೊಳ್ಳದೇ ಇರತಕ್ಕಂಥದ್ದು ಕೂಡ ಎಲ್ಲೊಂದು ಕಡೆ ಒಂದು ರೀತಿ ವಿಡಂಬನೆ ಕೂಡ ಹೌದು. ಆದರೆ HK ಪಾಟೀಲ್ರವರು ಈ ಪತ್ರವನ್ನ ಮುಖ್ಯಮಂತ್ರಿಗಳೇ ಬರೆದಿದ್ದು ಮತ್ತು ಅದನ್ನ ಮಾಧ್ಯಮಗಳೇ ಲೀಕ್ ಮಾಡಿದ್ದು ಕೂಡ ಹಲವಾರು ಯಕ್ಷ ಪ್ರಶ್ನೆಗೆ ಕಾರಣ ಆಗಿರ್ತಕ್ಕಂಥದ್ದು.
okay
ಉಗಾರ್.
yes, thank you Patel ರೇ. ನೋಡೋಣ ಈ ಪತ್ರ ಮತ್ತು ಆಡಿಯೋ ವಿಚಾರ ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂತ. Thank you ಎಲ್ಲ ಡೀಟೇಲ್ಸ್ಗೆ. ನಾವು ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಇರಾನ್ಗೂ ಕರ್ನಾಟಕಕ್ಕೂ ಇದೆ ಹಳೆಯ ನಂಟು. ಚಿಕ್ಕಬಳ್ಳಾಪುರದ ಅಲಿಪುರಕ್ಕೆ ಬಂದಿದ್ರು ಖಮೇನಿ. ಅಯತುಲ್ಲಾ ಖಮೇನಿ ಚಿಕ್ಕಬಳ್ಳಾಪುರದ ಅಲಿಪುರಕ್ಕೆ ಬಂದಿದ್ರು. ಯಾರ ಮೇಲೂ ಇರದ ಪ್ರೀತಿ ಈ ಜನರ ಮೇಲೆ ಯಾಕೆ? ಇದನ್ನ ಛೋಟಾ ಇರಾನ್ ಅಂತ ಕರೆದಿದ್ರು.
ಎಸ್, ಹಿಂದೆ ಬಂದಿದ್ದಂಥ ಖಮೇನಿ ಅವರು ಅಲಿಪುರವನ್ನ ಛೋಟಾ ಇರಾನ್ ಅಂತ ಕರೆದಿದ್ರು. ಇರಾನ್ನಿಂದ ಅಲಿಪುರಕ್ಕೆ ಈಗ 16 ಜನ ಹೋದಂತವರು ವಾಪಸ್ಸಾಗಿದ್ದಾರೆ. ಅಲ್ಲಿ ಧಾರ್ಮಿಕ ಕ್ಷೇತ್ರಗಳಿಗೆ ನೋಡೋದಕ್ಕಂತ ಹೋಗಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಲಿಪುರದ ನಿವಾಸಿಗಳು ಇನ್ನೂ ತುಂಬಾ ಜನ ಇದ್ದಾರೆ ಇಲ್ಲಿ ಅವರು. ಈಗ ಬಂದಿರುವಂತದ್ದು 16 ಜನ ಇರಾನ್ನಲ್ಲೇ ನೆಲೆಸಿದ್ದಂಥ ಅಲಿಪುರ ನಿವಾಸಿಗಳು. ಇರಾನ್ನಲ್ಲಿ ಬಾಂಬ್ ಬಿದ್ರೆ ಅಲಿಪುರದಲ್ಲಿ ನಡುಕ ಶುರುವಾಗುತ್ತೆ. ಯಾಕೆ, ಏನು ಸಂಬಂಧ ಇರಾನ್ ಮತ್ತು ಚಿಕ್ಕಬಳ್ಳಾಪುರದ ಬಳಿ ಇರುವಂತಹ ಈ ಒಂದು ಅಲಿಪುರಕ್ಕೆ ಇರುವಂತಹ ನಂಟಾದ್ರೂ ಏನು? ಇರಾನ್ನಲ್ಲಿ ಬಾಂಬ್ ಬಿದ್ರೆ ನಡುಕ ಇಲ್ಲಿ ಶುರುವಾಗುತ್ತೆ. ಅಲಿಪುರಕ್ಕೂ ಇರಾನ್ಗೂ ಹಳೆಯ ನಂಟಿದೆ. 1983ರಲ್ಲಿ ಅಲಿಪುರಕ್ಕೂ ಅಯತುಲ್ಲಾ ಖಮೇನಿ ಬಂದಿದ್ರು. ರೀಸನ್ ಏನು ಹಾಗಾದ್ರೆ? ಅಲಿಪುರ ಮತ್ತು ಇರಾನ್ ನಡುವಿರುವಂತಹ ಸಂಬಂಧ ಆದ್ರೂ ಏನು? ಅಲಿಪುರಕ್ಕೂ ಇರಾನ್ಗೂ ಬಹಳಷ್ಟು ಹಳೆಯದಾದಂತಹ ನಂಟಿದೆ. 1983ರಲ್ಲಿನೇ ಚಿಕ್ಕಬಳ್ಳಾಪುರದ ಅಲಿಪುರಕ್ಕೆ ಅಯತುಲ್ಲಾ ಖಮೇನಿ ಬಂದಿದ್ರು. ಹಾಗಾದ್ರೆ ಯಾವ ಕಾರಣಕ್ಕೆ, ರೀಸನ್ ಏನು? ಇರಾನ್ನಲ್ಲಿ ಬಾಂಬ್ ಬಿದ್ರೆ ಅಂದ್ರೆ ಈಗೇನು ಅಲ್ಲಿ ಯುದ್ಧದ ವಾತಾವರಣ ಶುರುವಾಗಿದೆ, ಯುದ್ಧ ನಡೀತಾ ಇದೆ, ನಡುಕ ಶುರುವಾಗಿರುವಂಥದ್ದು ಅಲಿಪುರದಲ್ಲಿ. ಹಾಗಾದ್ರೆ ಏನು ಈ ನಂಟು? ಇವತ್ತು 16 ಜನ ಅಲಿಪುರದ ನಿವಾಸಿಗಳು ವಾಪಸ್ಸಾದರು ತಾಯ್ನಾಡಿಗೆ. ಚಿಕ್ಕಬಳ್ಳಾಪುರದ ಅಲಿಪುರದ ನಿವಾಸಿಗಳು ಅಲ್ಲಿಗೆ ಹೋಗಿದ್ರು. ಒಂದಿಷ್ಟು ಜನ ಅಲ್ಲೇ ನೆಲೆಸಿದ್ದಾರೆ, ಒಂದಿಷ್ಟು ಜನ ಧಾರ್ಮಿಕ ಕ್ಷೇತ್ರಗಳನ್ನ ಸುತ್ತಾಡೋಕ್ಕೆ ಅಂತ ಹೋಗಿದ್ರು. 13ನೇ ತಾರೀಖು ಅಲ್ಲಿ ಯುದ್ಧ ಆರಂಭ ಆಯ್ತು. ಅಂದ್ರೆ israel ಕಡೆಯಿಂದ ಇರಾನ್ ಮೇಲೆ ದಾಳಿ ಶುರುವಾಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾವು ವಾಪಸ್ ನಮ್ಮ ಊರಿಗೆ ಹೋಗ್ತೀವೋ ಇಲ್ವೋ ಅನ್ನುವಂಥ ಟೆನ್ಷನ್ ಅಲ್ಲಿ ಇದ್ರು. ಬಟ್ ಫೈನಲಿ ಇರಾನ್ನಿಂದ ವಾಪಸ್ ಬಂದ್ರು. ಆ ದೃಶ್ಯ ಇದು.
Student from Shahid Beheshti Medical University, which is located in Tehran. As everybody knows, the attacks were heard in main city Tehran. The explosions, the bombs, everything was firstly heard in Tehran. As we were all alone over there without our families, we were all scared because everything was happening very near to us. And we were not with our families. Our families were very scared. And from 4
20 ದಿವಸ ಆಯಿತು ನಾವು ಹೋಗಿ. ಅದೇ 13ನೇ ತಾರೀಕಿಗೆ ಈ ಥರ ಇದು ವಾರ ಶುರು ಆಯ್ತಲ್ಲ, ಆವಾಗ ಬೆಳಿಗ್ಗೆ ಸೋಷಲ್ ಮೀಡಿಯಾ ನೋಡಿದ್ರೆ ಗೊತ್ತಾಯಿತು ನಮಗೆ ಈ ಥರ ಆಗಿದೆ ಅಂಥೇಳಿ. 13ನೇ ತಾರೀಕು 14ನೇ ತಾರೀಕು ತುಂಬ ಭಯ ಇತ್ತು, ಏನು ಮಾಡೋದು ಹೆಂಗೆ ಮಾಡೋದು, ನಾವು ಹೋಗ್ತೀವೋ ಇಲ್ಲ ಅಂಥೇಳಿ. ಏರ್ಪೋರ್ಟ್ಸ್ ಎಲ್ಲ ಬಂದಿತ್ತು. 15ಕ್ಕೆ ನಮ್ಮ ಇವರು ಮೆಸೇಜ್ ಕಳೆದರು, ನಮ್ಮ ಇಂಡಿಯನ್ ಅಂಬಾಸಿಯವರು ಮೆಸೇಜ್ ಕಳೆದರು ನಮ್ಮ ಸೋಷಲ್ ಮೀಡ್ಯಾದಲ್ಲಿ, ನೀವು ನಮಗೆ ಜಾಯಿಂಟ್ ಮಾಡಿ, ಜಾಯಿಂಟಾಗಿ ನಿಮಗೆ ಸುರಕ್ಷತೆಗೆ ನಾವು ಇಂಡಿಯಾಗೆ ಕಳಿಸ್ತೀನಿ, ನಿಮಗೆ ಹೆಲ್ಪ್ ಮಾಡ್ತೀನಿ ಅಂಥೇಳಿ. ಆವಾಗ ಸ್ವಲ್ಪ ಸಮಾಧಾನ ಆಯಿತು ನಮಗೆ. ನಮಗೆ ನಮ್ಮ ಇಂಡಿಯನ್ ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ, ನಾವು ಇವಾಗ ಹೋಗ್ತೀನಿ ಅಂತ ಹೇಳಿ ಆವಾಗ ನಮಗೆ ಸ್ವಲ್ಪ ಇದಾಯಿತು, ಸಮಾಧಾನ ಆಯಿತು.
ಬಟ್ ಅವರು 3 ದಿವಸದಿಂದ ನಮಗೆ ಹೆಲ್ಪ್ ಮಾಡಿದ್ರು. ಹುಮ್ಮಿಂದ ಹುಮ್ ಸೇಫ್ ಝೋನ್ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು ಫಸ್ಟು ಅಲ್ಲಿ.
ಎಸ್, ಸಹಜವಾಗಿ ನಿಮಗೆಲ್ಲರಿಗೂ ಕೂಡ ಅನಿಸ್ತಾ ಇರುತ್ತೆ, ಎಲ್ಲಿಯ ಚಿಕ್ಕಬಳ್ಳಾಪುರದ ಬಳಿ ಇರುವಂತಹ ಅಲಿಪುರ, ಎಲ್ಲಿಯ ಇರಾನ್, ಏನ್ ಸಂಬಂಧ ಇದು? ಅಲ್ಲಿ ಬಾಂಬ್ಗಳು ಬೀಳ್ತಾ ಇದ್ರೆ ಇಲ್ಲಿ ನಡುಕ ಯಾಕೆ, ಏನ್ ಸಂಬಂಧ ಅನ್ನುವಂತಹ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಇರಾನ್ ಟು ಅಲಿಪುರ ಯಾವ ರೀತಿಯಾದಂತಹ ಸಂಬಂಧ ಇದೆ ಅಂದ್ರೆ, 25,000ಕ್ಕೂ ಅಧಿಕ ಜನಸಂಖ್ಯೆ ಇರುವಂತಹ ಅಲಿಪುರ ಇದು. ಈ ಅಲಿಪುರದಲ್ಲಿ 25,000ಕ್ಕಿಂತ ಜಾಸ್ತಿ ಜನ ಇದ್ದಾರೆ. 99% ಶಿಯಾ ಮುಸ್ಲಿಂ ಕುಟುಂಬಗಳು ಇರುವಂತಹ ಗ್ರಾಮ. 90% ಅಂದ್ರೆ ಆಲ್ಮೋಸ್ಟ್ 100% ಅವರೇ ಇದ್ದಾರೆ. ಭಾರತದಲ್ಲೇ ಹೆಚ್ಚು ಶಿಯಾ ಮುಸ್ಲಿಮರು ಇರುವಂತಹ ಏಕೈಕ ಗ್ರಾಮ ಚಿಕ್ಕಬಳ್ಳಾಪುರದ ಈ ಅಲಿಪುರ. ಶಿಯಾ ಮುಸ್ಲಿಮರು ಇರೋದು. ಇರಾನ್ನಲ್ಲೂ ಕೂಡ ಬಹುತೇಕರು ಶಿಯಾ ಮುಸ್ಲಿಂ ಸಮುದಾಯದವರೇ ಇದ್ದಾರೆ. ಆಲ್ಮೋಸ್ಟ್ ಇರಾನ್ ತುಂಬಾ ಶಿಯಾ ಮುಸ್ಲಿಮರೇ ಇರೋದು. ಔರಂಗಜೇಬ್ ದಾಳಿಯಿಂದ ಬಚಾವಾಗಿ ಬಂದಿದ್ದಂತಹ ಕುಟುಂಬಗಳಿದು. ಬೇರೆ ಬೇರೆ ಭಾಗಗಳಿಂದ ಆ ದಾಳಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಬಂದು ಇಲ್ಲಿ ನೆಲೆ ಊರುತ್ತಾರೆ ಅಲಿಪುರದಲ್ಲಿ. ಬಿಜಾಪುರ ಭಾಗದಿಂದ ಬಂದು ಅಲಿಪುರದಲ್ಲಿ ವಾಸ್ತವ್ಯವನ್ನ ಹೂಡ್ತಾರೆ. ಆ ಭಾಗದಿಂದ ಇಲ್ಲಿಗೆ ಗುಳೆ ಬರ್ತಾರೆ. ಆಗ ಆ ಒಂದು ದಾಳಿಯನ್ನು ತಪ್ಪಿಸಿಕೊಳ್ಳೋದಕ್ಕೆ ಅಲಿಪುರದಲ್ಲಿ ಬಂದು ವಾಸ್ತವ್ಯವನ್ನು ಹೂಡಿದಂತಹ ಎಲ್ಲ ಕುಟುಂಬಗಳು 1986ರಲ್ಲಿ ಇದೇ ಅಲಿಪುರ ಗ್ರಾಮಕ್ಕೆ ಖಮೇನಿ ಭೇಟಿಯನ್ನ ಕೊಟ್ಟಿದ್ರು. ಅಯತುಲ್ಲಾ ಖಮೇನಿ ಇರಾನ್ನ ಸರ್ವಾಧಿಕಾರಿ ಏನಿದ್ದಾರೆ ಅವರು 1986ರಲ್ಲಿ ಅಲಿಪುರಕ್ಕೆ ಬಂದಿದ್ರು. ಸಮುದಾಯದ ಜೊತೆಗೆ ಬೆರೆತು ಸಂಬಂಧದ ಬೆಸುಗೆಯನ್ನ ಬೆಸೆದ್ರು ಈ ಹಿಂದನೆ 1986ರಲ್ಲಿನೇ. ಅಂದ್ರೆ ಒಂದೇ ಧರ್ಮದ ಅಥವಾ ನಮ್ಮ ಒಂದೇ ಸಮುದಾಯ ಅನ್ನುವಂಥ ಪ್ರೀತಿಗೇನೋ ಬಂದಿದ್ರು ಅಯತುಲ್ಲಾ ಖಮೇನಿ. ನೆನಪಿಗಾಗಿ ಅಯತುಲ್ಲಾ ಇಮಾಮ್ ಖಮೇನಿಯ ಆಸ್ಪತ್ರೆ ಇದೆ. ಅಂದ್ರೆ ಈ ಹೆಸರಿನ ಆಸ್ಪತ್ರೆ ಅಟ್ ಪ್ರೆಸೆಂಟ್ ಇವತ್ತಿಗೂ ಕೂಡ ಆ ಒಂದು ಅಲಿಪುರದಲ್ಲಿದೆ. ಅಯತುಲ್ಲಾ ಇಮಾಮ್ ಖಮೇನಿ ಆಸ್ಪತ್ರೆ, ಈ ಹೆಸರಿನ ಆಸ್ಪತ್ರೆ ಅಲಿಪುರದಲ್ಲಿದೆ. ವಿದ್ಯಾರ್ಥಿಗಳಿಗೆ ಇರಾನ್ನ ರಿಯಾಯಿತಿ ದರದಲ್ಲಿ ಶಿಕ್ಷಣವನ್ನ ನೀಡಲಾಗುತ್ತೆ. ಈ ಭಾಗದ ವಿದ್ಯಾರ್ಥಿಗಳು ಅಂದ್ರೆ ಅಲಿಪುರದಿಂದ ಹೋಗುವಂತಹ ಮೆಡಿಕಲ್ ಸ್ಟೂಡೆಂಟ್ ಆಗಿರಬಹುದು, ಯಾವುದೇ ವಿದ್ಯಾಭ್ಯಾಸಕ್ಕೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ಅಲ್ಲಿ ಇರಾನ್ನ ರಿಯಾಯಿತಿ ದರದಲ್ಲಿ ಶಿಕ್ಷಣವನ್ನ ನೀಡಲಾಗತ್ತೆ. ನಮ್ಮ ಸಮುದಾಯದ ವಿದ್ಯಾರ್ಥಿಗಳು ಅನ್ನುವಂಥ ಪ್ರೀತಿಗೋಸ್ಕರವಾಗಿ ಇರಾನ್ನಲ್ಲಿ ರಿಯಾಯಿತಿ ದರದಲ್ಲಿ ಅವರಿಗೆ ಅಲ್ಲಿ ವಿದ್ಯಾಭ್ಯಾಸವನ್ನ ನೀಡಲಾಗತ್ತೆ. ಸೊ ಇದು ಇರುವಂತಹ ಸಂಬಂಧ ಇರಾನ್ ಮತ್ತು ಅಲಿಪುರಕ್ಕೂ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪ್ರಮುಖ ಮುಖಂಡರು ಮಾತನಾಡಿದ್ದಾರೆ. ಏನ್ ಹೇಳಿದ್ರು ಕೇಳಿಸ್ಕೊಳ್ಳಿ.
1980ರಲ್ಲಿ, 86ರಲ್ಲಿ ಅವರು ದೂತ ಆಗಿದ್ರು, ಇರಾನ್ ದೂತ ಅಂತ. ನಮ್ಮ ಈಗಿದ್ದಾರೆ ಸುಪ್ರೀಂ ಲೀಡರ್ ಆಯತುಲ್ಲಾ ಸೈಯದ್ ಅಲಿ ಹುಸೈನಿ ಖಾಮೆನಾಯಿ ಅವ್ರು ದೂತ ಆಗಿದ್ರು. ಅವರು ಇಂಡಿಯಾಕ್ಕೆ ಭೇಟಿ ಮಾಡಿದ್ರು, ದಿಲ್ಲಿಗೆ ಬಂದರು. ಎಲ್ಲ ಇಂಡಿಯಾದಲ್ಲಿ ಎಲ್ಲ ಕಡೆಯೂ ಎಲ್ಲ ನಮ್ಮ ಶಿಯಾ ಕಮ್ಯುನಿಟಿ ಎಲ್ಲಿದೆ ಅಲ್ಲೆಲ್ಲ ಹೋಗಿದ್ರು. ನಮ್ಮ ಜಾಸ್ತಿ ಇರೋದು ಅಲ್ಲಿಪುರದಲ್ಲಿ ಅಂತ ಇಲ್ಲಿಗೆ ಭೇಟಿ ಮಾಡಿದರು. ಆ ಭೇಟಿ ಮಾಡಿದ ನಂತರ ಒಂದು ಆ ಇಮಾಮ್ ಖುಮೇನಿ ಅಂತ ಅವರಿಗಿಂತ ಮುಂಚೆ ಒಬ್ಬರು ಲೀಡರ್ ಆಗಿದ್ದರು, ರೆವಲ್ಯೂಷನ್ ಆವಾಗ ಇರಾನ್ ಆಗುವರು, ಅವ್ರ ಹೆಸರಿಗೆ ಒಂದು ಖುಮೇನಿ ಹಾಸ್ಪಿಟಲ್ ಅಂತ ಶಂಕುಸ್ಥಾಪನೆ ಮಾಡಿದರು.
ಮಾಡಿ ಹೋಗಿದ್ರು. ಅವರಿಗಿಂತ ಮುಂಚೆ ರೆವಲ್ಯೂಷನ್ ಆಗಿತ್ತಲ್ಲ.
ಖುಮೇನಿ ಹಾಸ್ಪಿಟ್ಲ್ ಅಂತ, ಅದು ಪ್ರೈಮರಿ ಹಾಸ್ಪಿಟ್ಲ್ ಅದು. ಆ ಟೈಮಲ್ಲಿ ನಮ್ಮೂರಲ್ಲಿ ಯಾವುದು ಹಾಸ್ಪಿಟ್ಲ್ ಇರಲಿಲ್ಲ. ಅದಕ್ಕೋಸ್ಕರ ಕೆಲವರು ಮುಖಂಡರು, ನಮ್ಮೂರು ಮುಖಂಡರು ಕೇಳ್ಕೊಂಡ್ರು, ಈ ಥರ ಹಾಸ್ಪಿಟ್ಲ್ ಇಲ್ಲ, ಏನಾದರೂ ಮಾಡಿ ಅಂತ ಹೇಳಿದ್ದಕ್ಕೆ ಅವರು ದಾನ ಥರ ಇದು ಮಾಡಿಬಿಟ್ಟು ಒಂದು ಶಂಕುಸ್ಥಾಪನೆ ಮಾಡಿಬಿಟ್ಟು ಶುರು ಮಾಡಿದ್ರು. ಇಲ್ಲಿವರೆಗೂ ಅದು ನಡೀತಾ ಇದೆ. ಆದರೆ ಬೇಸಿಕ್ ನೀಡ್ಸ್ ಅಷ್ಟೇ. ಅದರಲ್ಲಿ ಆಪ್ರೇಷನ್ಸ್ ಆಗಲಿ ಅದಾಗಲಿ, ಅದು ಮಲ್ಟಿ ಸೂಪರ್ ಸ್ಪೆಷಲ್ ಹಾಸ್ಪಿಟ್ಲ್ ಎಲ್ಲ ಅಲ್ಲ. ಅದು ಪ್ರೈಮರಿಯಾಗಿ ಚೆನ್ನಾಗಿ ಕೆಲಸ ಮಾಡ್ತದೆ. ಅದರಲ್ಲಿ ಮಿನಿಮಮ್ ಚಾರ್ಜಸ್ ಮಾಡ್ತಾರೆ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ದತ್ತಾತ್ರೇಯ, ನಾ ಹೇಳ್ತಾ ಇದ್ದೆ, ಎಲ್ಲಿಯ ಚಿಕ್ಕಬಳ್ಳಾಪುರದ ಅಲಿಪುರ, ಎಲ್ಲಿಯ ಇರಾನ್, ಎಲ್ಲಿಂದ ಎಲ್ಲಿಗೆ ಸಂಬಂಧ ಅನ್ನುವುದಕ್ಕೆ ಅದಕ್ಕೊಂದಿಷ್ಟು ಸಾಕ್ಷಿಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಯುದ್ಧದ ಸಂದರ್ಭದಲ್ಲಿರುವಂತದ್ದು ಈ ಸಂಬಂಧಪಟ್ಟಂಗೆ ಅಲಿಪುರದ ಜನ ಏನು ಹೇಳ್ತಾ ಇದ್ದಾರೆ?
ಅರುಣ್, ಮುಖ್ಯವಾಗಿ ಏನಂದ್ರೆ ಇರಾನ್ ನಲ್ಲಿ ಒಂದು ಯುದ್ಧ ಭೀತಿ ಶುರುವಾದ್ರೆ ಒಂದು ಚಿಕ್ಕಬಳ್ಳಾಪುರದ ಗೌರಿಬಿದನೂರು ತಾಲೂಕಿನ ಅಲಿಪುರದಲ್ಲಿ ಸಾಕಷ್ಟು ಭಯರಾಗ್ತಾರೆ. ಯಾಕಂದ್ರೆ ಇಲ್ಲಿ ಸಾಕಷ್ಟು ಜನ ಕುಟುಂಬರು, ಸುಮಾರು 100ಕ್ಕೂ ಹೆಚ್ಚು ಜನ ಕುಟುಂಬಸ್ಥರು ಪ್ರಸ್ತುತ ಈಗ ಇರಾನ್ ನಲ್ಲಿ ನೆಲೆಸಿರುವಂತದ್ದು. ಯಾಕೆಂದ್ರೆ ಅಲ್ಲಿನ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಧಾರ್ಮಿಕ ಒಂದು ಶಿಕ್ಷಣ ಆಗಿರ್ಬೋದು, ಜೊತೆಗೆ ಅಲ್ಲಿ ಒಂದು ಪ್ರವಾಸ ಕೈಗೊಂಡಿರುವಂತಹ ಸ್ಥಳೀಯರು ಆಗಿರ್ಬೋದು, ಬಹುತೇಕವಾಗಿ ಅಲಿಪುರದ ನಿವಾಸಿಗಳು. ಅದು ಕರ್ನಾಟಕದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಜನ ಅಲಿಪುರದ ನಿವಾಸಿಗಳು ಮಾತ್ರ ಅಲ್ಲಿ ಇರಾನ್ ನಲ್ಲಿ ನೆಲೆಸಿದ್ದಾರೆ. ಅಂದ್ರೆ ಬಹಳಷ್ಟು ರೀತಿಯಾದಂತಹ ಕುತೂಹಲವು ಸಹ ನೆಲೆಸಿರುವಂತದ್ದು. ಯಾಕಂದ್ರೆ ಅಲ್ಲಿರುವಂತಹ ಇರಾನ್ಗೆ ಮತ್ತೆ ಇಲ್ಲಿರುವಂತಹ ಅಲಿಪುರಕ್ಕೆ ಯಾವ ರೀತಿಯಾದಂತಹ ಸಂಬಂಧ ಇದೆ ಎಂಬ ಕುತೂಹಲ ಸಾಕಷ್ಟು ಜನಕ್ಕೆ ಇತ್ತು. ಜೊತೆಗೆ ಯಾವ ಕಾರಣಕ್ಕಾಗಿ ಇಷ್ಟೊಂದು ಜನ ಅಲಿಪುರಕ್ಕೆ ಭೇಟಿ ಕೊಟ್ಟಿದ್ದಾರೆ ಎಂಬ ಚರ್ಚೆಯೂ ಸಹ ಬಹಳಷ್ಟು ನಡೆದಿತ್ತು. ಇದೇ ವಿಚಾರವಾಗಿ ಇಂದು News18 ಸ್ಥಳಕ್ಕೆ ಖುದ್ದಾಗಿ ಭೇಟಿ ನೀಡಿ ಗ್ರೌಂಡ್ ರಿಪೋರ್ಟ್ ಸಹ ನಡೆಸಿರುವಂತದ್ದು. ಯಾಕೆ ಇರಾನ್ಗೆ ಅಲ್ಲಿನ ಪ್ರಜೆ ಅಂದ್ರೆ ಈ ಅಲಿಪುರ ಪ್ರಜೆಗಳು ಯಾಕೆ ಭೇಟಿ ಕೊಡ್ತಾರೆ, ಜೊತೆಗೆ ಏನ್ ರೀಸನ್ ಇರಬಹುದು, ಇದನ್ನ ಯಾಕೆ ಒಂದು ಅಲಿಪುರವನ್ನ ಇರಾನ್ ಅಂತ ಕರೀತಾರೆ, ಜೊತೆಗೆ ಮಿನಿ ದುಬೈ ಅಂತ ಕರೀತಾರೆ, ಹೀಗೆ ಒಂದು ರೀತಿಯಾದಂತಹ ಹೇಳಿಕೆಗಳು ಸಹ ಸಾಕಷ್ಟು ರೀತಿಯಾದಂತಹ ಕೇಳಿ ಬರುತ್ತೆ. ಈ ಎಲ್ಲಾ ಒಂದು ಮಾಹಿತಿಯನ್ನ ಇವತ್ತು News18 ಕಲೆ ಮಾಡಿರುವಂತದ್ದು. ಆ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿನ ಒಂದು ಸಂಘಟನೆಗಳನ್ನ ವಿಚಾರಣೆ ನಡೆಸಿದಾಗ ಸಂಪೂರ್ಣವಾದ ಮಾಹಿತಿಯನ್ನ News18ಗೆ ನೀಡಿರುವಂತಹದ್ದು. ಯಾಕೆಂದ್ರೆ ಒಂದು ಇರಾನ್ ನಲ್ಲಿ ವೈದ್ಯಕೀಯ ಶಿಕ್ಷಣವನ್ನ ಪಡೆಯಬೇಕಾದ್ರೆ ಸಾಕಷ್ಟು ರೀತಿಯಾದಂತಹ ಖರ್ಚು ವೆಚ್ಚ ಕಡಿಮೆ ಆಗುತ್ತದೆ. ಜೊತೆಗೆ ಈ ಶಿಯಾ ಸಮುದಾಯ ಎಂಬುದು ನಮ್ಮ ದೇಶದಲ್ಲಿ, ಅದರಲ್ಲಿಯೂ ಅಲಿಪುರದಲ್ಲಿ ಮಾತ್ರ ಈ ಶಿಯಾ ಸಮುದಾಯವನ್ನ ಕಾಣಲು ನಾವು ಸಾಧ್ಯವಾಗುತ್ತೆ. ಯಾಕಂದ್ರೆ ಸಾಕಷ್ಟು ಕಡೆ ಬೆರಳೆಣಿಕೆಯಲ್ಲಿ ಮಾತ್ರ ಇದ್ರೆ ಇಲ್ಲಿ ಸುಮಾರು 99% ಇಂದ ಶಿಯಾ ಸಮುದಾಯದವರು ಮಾತ್ರ ಈ ಅಲಿಪುರದಲ್ಲಿ ಕಾಣ್ಬರ್ತಾರೆ. ಯಾಕಂದ್ರೆ ಈ ಅಲಿಪುರದವರು ಇರಾನ್ ನ ಬಿಟ್ರೆ ಮತ್ತೆ ಇಂಡಿಯಾದಲ್ಲಿನ ಈ ಅಲಿಪುರದಲ್ಲಿ ಮಾತ್ರ ಹೆಚ್ಚಾಗಿ ಕಾಣ್ತಾ ಇದ್ದಾರೆ. ಆದ್ರಿಂದ ಇಲ್ಲಿ ಬಹಳಷ್ಟು ರೀತಿಯಾದಂತಹ ಒಗ್ಗಟ್ಟು ಸಹ ಈ ಜನಾಂಗದಲ್ಲಿ ಅಂದ್ರೆ ಈ ಸಮುದಾಯದಲ್ಲಿ ಕಾಣ್ತಾ ಹೋಗ್ತಾ ಇರ್ತೀವಿ. ಯಾಕಂದ್ರೆ ಇರಾನ್ ನಲ್ಲಿ ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಜೊತೆಗೆ ತಮ್ಮ ಧರ್ಮಗುರುಗಳು ಏನಿರ್ತಾರೋ ಅವರು ಸಹ ಇಲ್ಲೇ ನೆಲೆಸಿರುವುದರಿಂದ ಇರಾನ್ಗೆ ತಮ್ಮ ಧರ್ಮದ ಪಾಠವನ್ನ ಕಲಿಯುವ ಸಲುವಾಗಿ ಸಾಕಷ್ಟು ಜನ ನೂರಾರು ಸಂಖ್ಯೆಯಲ್ಲಿ ಅಲ್ಲಿ ಒಂದು ವಿದ್ಯಾಭ್ಯಾಸವನ್ನ ಕಲಿಯಕ್ಕೆ ಇರಾನ್ಗೆ ಭೇಟಿ ಕೊಡ್ತಾರೆ. ಜೊತೆಗೆ ಒಂದು MBBS ವಿದ್ಯಾಭ್ಯಾಸ ಆಗಿರ್ಬೋದು, ಇತರ ಶಿಕ್ಷಣ ಆಗಿರ್ಬೋದು, ಹೀಗೆ ಸಾಕಷ್ಟು ರೀತಿಯಾದಂತಹ ಒಂದು ಶಿಕ್ಷಣವನ್ನ ಪಡೆಯುವ ಸಲುವಾಗಿ ಇರಾನ್ಗೆ ಭೇಟಿ ಕೊಡ್ತಾ ಇರುವಂತಹದ್ದು.
ಓಕೆ,
ಸದ್ಯ ಒಂದು 25,000 ಜನಸಂಖ್ಯೆ ಇರುವಂತಹ ಈ ಒಂದು ಗ್ರಾಮದಲ್ಲಿ ಒಂದು ಪೊಲೀಸ್ ಠಾಣೆ ಸಹ ಇಲ್ಲ ಅಂದ್ರೆ ಇಲ್ಲಿನ ಸಮುದಾಯ ಎಷ್ಟು ಒಗ್ಗಟ್ಟಾಗಿರುತ್ತೆ. ಇಲ್ಲಿನ ಕ್ರೈಮ್ rate ಸಹ ಯಾವುದೇ ರೀತಿಯ ಇಲ್ಲ.
Okay
ಒಂದು ಸಮುದಾಯವು ಸಹ ಎಲ್ಲಾ ರೀತಿಯಾಗಿ ಖುದ್ದಾಗಿ ಬಗೆಹರಿಸಿಕೊಳ್ಳುತ್ತೆ. ಜೊತೆಗೆ ಈ ಒಂದು ಇರಾನ್ ನಿಂದ ಯುದ್ಧ ಭೀತಿಯಿಂದ ಜನತೆ ಸಂಖ್ಯೆ ಈಗ ಸಾಕಷ್ಟು 15ಕ್ಕೂ ಹೆಚ್ಚು ಜನ ಇವತ್ತು ಬಂದಿರುವಂತಹದ್ದು.
okay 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 thank you Dattatreya ಎಲ್ಲ ಡೀಟೇಲ್ಸ್ಗೆ. Thank you so much. ಇದು ಇರಾನ್ ಮತ್ತು ಅಲಿಪುರದ ಮಧ್ಯೆ ಇರುವಂತಹ ಸ್ನೇಹ ಸಂಬಂಧ, ಯಾವ ಕಾರಣಕ್ಕಾಗಿ ಸಂಬಂಧ ಇತ್ತು ಅನ್ನುವಂತಹ ಎಲ್ಲ ಡೀಟೇಲ್ಸ್ ಅನ್ನ ನೋಡಿದ್ವಿ. ಇದಿಷ್ಟು ಇದುವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.